Hello, welcome back to the channel. ಹೊಸ ವ್ಲಾಗ್ನೊಂದಿಗೆ ನಿಮ್ಮ ಮುಂದೆ ಬಂದಿದ್ದೀನಿ. ನಾವಿವತ್ತು zudio ಹೋಗಬೇಕಂತ ಇದ್ದೀವಿ. ಅಂದರೆ zudio ದಲ್ಲಿ ಸೇಲ್ ಇದೆ ಅಂತ ಎಲ್ಲ ಫುಲ್ಲು ಇನ್ಸ್ಟಾದಲ್ಲೆಲ್ಲ ಬರ್ತಾಯಿತ್ತು. ಸೊ ಹಾಗಾಗಿ ಹೋಗಿದ್ವಿ. zudio ದಲ್ಲಿ ಏನೇನು ಸೇಲ್ ಇದೆ, ಏನೇನು ತೊಗೊಂಡ್ವಿ ಏನು ಅಂತೇಳಿ ಈ ವ್ಲಾಗಲ್ಲಿದೆ. ಹಾಗೆ ನನ್ನ ಚಾನಲ್ನ ಯಾರೆಲ್ಲ ಹೊಸಬ್ರು ನೋಡ್ತಿದ್ದಾರೆ, ತಪ್ಪದೆ subscribe ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಬಾಯ್. ಬನ್ನಿ ಈಗ zudio ಒಳಗೆ ಹೋಗುವ. 199 ಇದು ಟೀ ಶರ್ಟ್ಸ್ ಎಲ್ಲ ಇತ್ತು, ಅದು ಚೆನ್ನಾಗಿತ್ತು. ಬಟ್ ನಿಮಗೆ ಗರ್ಲ್ಸ್ ಸೆಕ್ಷನಲ್ಲಿ, ಇದು ಗ್ರೌಂಡ್ ಫ್ಲೋರ್ ಗರ್ಲ್ಸ್ ಸೆಕ್ಷನ್ ಇದು, ಬೇಕಾಗಿರುವಂಥ ಡ್ರೆಸ್ ನಮಗೆ ಸಿಗಲಿಲ್ಲ. ಯಾಕಂದರೆ ಶುಕ್ರವಾರ ಶನಿವಾರ ಅಷ್ಟರಲ್ಲಿ ಶುಕ್ರವಾರ ಸ್ಟಾಕ್ ಬರುತ್ತೆ ಹೊಸತ್ತು. ಸೊ ಆಫರ್ ಕೂಡ ಇತ್ತಲ್ಲ, ಶುಕ್ರವಾರ ಶನಿವಾರ ಬಂದೆಲ್ಲ ಖಾಲಿಯಾಗಿದೆ. ಅದಕ್ಕೋಸ್ಕರ ಶುಕ್ರವಾರ ಶನಿವಾರ ಬನ್ನಿ, ಆದಿತ್ಯವಾರ ಸೋಮವಾರ ಆಲ್ಮೋಸ್ಟ್ ಖಾಲಿಯಾಗಿರ್ತದೆ. ಲಿಪ್ಸ್ಟಿಕ್ ಕೂಡ ಇತ್ತು, ಟೆಸ್ಟರ್ಗಳೆಲ್ಲ ಇತ್ತು. ಅದನ್ನು ಯೂಸ್ ಮಾಡಿಬಿಟ್ಟು ಬೇರೆ ಹೊಸತು ಹೊಸತೆಲ್ಲ ಯೂಸ್ ಮಾಡಿದ್ದಾರೆ. ಯೂಸ್ ಮಾಡಿ ಎಲ್ಲ ಹಾಳು ಮಾಡಿದರು. ನೇಲ್ ಪಾಲಿಷ್ ಇತ್ತು, ಅದು ಕಮ್ಮಿ ಪ್ರೈಸಿದು ಖಾಲಿಯೇ ಆಗಿತ್ತು. ಇದೆಲ್ಲ ಸ್ವಲ್ಪ ಕಾಸ್ಟ್ಲಿದು. ನೆಕ್ಸ್ಟ್ ಪರ್ಫ್ಯೂಮ್ಸ್ ಇತ್ತು, ಪರ್ಫ್ಯೂಮ್ ಎಲ್ಲ ಚೆಂದ ಇತ್ತು. ನೆಕ್ಸ್ಟ್ ಸ್ಯಾಂಡಲ್, ಇದು ಕಾಸ್ಟ್ಲಿ ಸ್ಯಾಂಡಲ್ಲು.
ಇದೆಲ್ಲ ರೇಟ್ ಜಾಸ್ತಿ ಇದೆ ಅಲ್ಲ.
ಮತ್ತು ಆಫರ್ ಇದ್ದದ್ದು ಕೂಡ ಇತ್ತು ಇದು ಸ್ಯಾಂಡಲ್ಗಳು. ಈಗ ಪರ್ಫ್ಯೂಮ್ ಟ್ರೈ ಮಾಡ್ತಾ ಇದ್ದಾಳೆ.
ಖಾಲಿಯಾ? ಎಲ್ಲ ಹಾಕಿ ಹಾಕಿ ಖಾಲಿ ಮಾಡಿ ಇಟ್ಟಿದ್ದಾರೇನಾ? ಹ್ಮ್.
ಆಫರಲ್ಲಿರೋದು ಏನಿರಲಿಲ್ಲ ಅಷ್ಟೇ. ಮತ್ತು ಜೀನ್ಸ್ ಪ್ಯಾಂಟೆಲ್ಲ ಆಫರಲ್ಲಿ ಇತ್ತು, ಅದೆಲ್ಲ ನಮಗೆ ಸೈಜ್ ಆಗಬೇಕಲ್ಲ, ನಮಗಾಗಲ್ಲ. ಫುಲ್ ದೊಡ್ಡ ದೊಡ್ಡ ಸೈಜೆಲ್ಲ ಇತ್ತು. ಡ್ರೆಸ್ ಕೂಡ ಎಲ್ಲ ಎಕ್ಸೆಲ್ ಇದ್ದಿದ್ದು ಹೈಯೆಸ್ಟ್, ನಮಗೆ ಅಷ್ಟು ಸಿಗಲಿಲ್ಲ. ಇದೆಲ್ಲ ಗರ್ಲ್ಸ್ ಸೆಕ್ಷನು. ಸೆಕೆಂಡಲ್ಲಿ ಕಿಡ್ಸ್ ಸೆಕ್ಷನ್ ಇತ್ತು ಸೆಕೆಂಡ್ ಫ್ಲೋರಲ್ಲಿ. ಮತ್ತು ಲಾಸ್ಟ್ ಫ್ಲೋರಲ್ಲಿ ಜೆಂಟ್ಸಿದಿತ್ತು. ಇಲ್ಲೊಂದು ಮಗು ನೋಡಿ,
ಎಂತ ಬೇಕು ನಿಮ್ಗೆ? ಯೂಸ್ ಮಾಡಿ ಮಾಡಿ ಹೆಂಗ್ ಮಾಡವ್ರೆ
ನೋಡಿ ಆಗಲೇ ಹೇಳಿದೆ ಎಲ್ಲ ನೋಡಿ ಯಾವ ಥರ ಯೂಸ್ ಮಾಡಿ ಹಾಳು ಮಾಡಿದ್ದಾರೆ. ಬಟ್ ಅದು ಚೆಂದ ಇರಲಿಲ್ಲ ಸ್ಮೆಲ್.
ನೋಡ. ಇದೆಂತ? Body mist.
ಇದು ಸೆಕೆಂಡ್ ಫ್ಲೋರು, ಸ್ವಲ್ಪ ಗರ್ಲ್ಸ್ ಇದ್ದಿದ್ದಿತ್ತು, ಮತ್ತು ಆ ಕಡೆ ಎಲ್ಲ ಫುಲ್ ಚಿಕ್ಕ ಮಕ್ಕಳದೇ ಇದ್ದಿದ್ದು. ಇದಾದಮೇಲೆ ನೆಕ್ಸ್ಟ್ ಲಾಸ್ಟ್ ಫ್ಲೋರ್ ಬಾಯ್ಸಿದ್ದು ಶರ್ಟ್ಸ್ ಎಲ್ಲ ಆಲ್ಮೋಸ್ಟ್ ಇತ್ತು, ಅಷ್ಟೊಂದೇನು ಖಾಲಿ ಆಗಿರಲಿಲ್ಲ. ಒಳ್ಳೇದು ಒಳ್ಳೇದಿತ್ತು ಲೂಸ್ ಇದೆಲ್ಲ. ಆಮೇಲೆ ಶೂಸ್ ಎಲ್ಲ ಆಫರಲ್ಲಿತ್ತು, 1000 ಇದೆಲ್ಲ 500ಗೆ ಅದೆಲ್ಲ ಇತ್ತು.
ಶಂಖವಾಸನ.
ಆಯಿತು.
ಝುಡಿಯೋಗೆ ಹೋದ್ವಿ, ಅಲ್ಲಿ ಬಂದರು.
ಹಾಂ,
ಗಾಯ್ಸ್, ನಾವು zudio ಹೋದ್ವಿ. ನಾವು ಎಕ್ಸ್ಪೆಕ್ಟೇಷನ್ ಇಲ್ಲಿಟ್ಟಿದ್ವಿ, ಅಲ್ಲಿ ಹೋದ ಕೂಡಲೇ ಇಲ್ಲಿಗೆ ತಂದು ಬಿಟ್ಟರು zudio ಅವರೇ. ಭಾರಿ ಬೇಜಾರಾಯ್ತು ನೋಡಿ. ಇದು ಬ್ರೌನ್ ಅಂತ ಉಂಟು ಎಸ್ಪ್ರೆಸ್ಸೋದಲ್ಲಿ ಕಲರ್ ನೋಡಿ. ನಾನು ಇದನ್ನು ಮಿನಿ ಹಾಕಿದರೆ ಕುರ್ಪಿ ಥರ ಕಾಣ್ತೇನೆ, ಗ್ಯಾರಂಟಿ. ಸೀರಿಯಸ್ಲಿ ಕುರ್ಪಿನೇ.
ಅಲ್ಲಿ ಅವಳದು ಬೇರೆ ನೆಗ್ದುಂಟು.
ಇದು ನಿರ್ಮಲಂದು ಲಿಪ್ಸ್ಟಿಕ್, ನಾನು ರಿವ್ಯೂ ಮಾಡ್ತಿದ್ದೇನೆ.
ಓಕೆ, ಝೂಡಿಯೋದ ಲಿಪ್ಸ್ಟಿಕ್ ಈಗ ರಿವ್ಯೂ.
ಇದು ಸ್ವಲ್ಪ ಟ್ವಿಸ್ಟ್ ಮಾಡಲಿಕ್ಕೆ ಇವಾಗ ಬಂಗ ಉಂಟು, ಯಾಕಂದರೆ ಇದ್ರಾಗೊಂದು ಸಂತೆ ಉಂಟು. ಇದು ಸಂತೆ ಬಿಡಲ್ಲ, ಇಲ್ಲ ಈ ಸಂತೆ ಬಿಡ್ತಾನೆ ಇಲ್ಲ.
ಒಂದು ಲಿಪ್ಸ್ಟಿಕ್ ತೆಗಿಲಿಕ್ಕೆ ಫುಲ್ ಸರ್ಕಸ್. ಅದು ತೆಗಿಯದೆಂತ.
ತೆಗಿಲಿಕ್ಕೆ ಆಗ್ತಿಲ್ಲ ಅಂತ. ಇದು ಕೇರಳದಲ್ಲಿ ಬಹುತ್ತು ಭೂಕುಸಿತ ಆಗ್ತಾ ಉಂಟು, ಅವರಿಗೆಲ್ಲ ಪ್ರೇ ಮಾಡಿ.
ನಾವು ಹೋದದ್ದು ಆಫರ್ ಉಂಟಂತ ಹೋದದ್ದು, ಅಲ್ಲಿ ಎಂತ ಕರ್ಮ ಆಫರ್ ಎಲ್ಲ ಅರ್ಧಂಬರ್ಧ ಆಗಿದೆ.
ಅಲ್ಲಿ ನೀವು ನೋಡಬೇಕಿತ್ತು, ಎಲ್ಲ ಬೊಂಕ ಚೀಟಿಯಲ್ಲಿತ್ತು.
ಹೌದು, ಬೊಂಗಚಿಟ್ಟೆ ಅಂದರೆ ಎಲ್ಲ ಬಟ್ಟೆ ಎಲ್ಲ.
ಇವಳ ಕಲರ್ ನೋಡಿ, ಚೂರಾದರೂ ಚೆಂದ ಉಂಟು
ಹ್ಞೂ
ನೋಡಿ, ಎಷ್ಟು ಚೆಂದ ಉಂಟು.
ಅವಳು ಹುಡುಗಿ ದೇವತರ ಅವಳೆ, ಒಂದ್ ಮಣ ಮೇಕಪ್ ಮಾಡ್ಕೊಂಡು.
ನೀನು ಹಾಕಿದ್ಯಲ್ಲ ಇವತ್ತು, ಆ ಥರದ್ದುಂಟದು,
ಗೊತ್ತಾಗಲ್ಲ.
ಗೊತ್ತಾಗಲ್ಲ ಅದೇ. ಓಕೆ ಫ್ರೆಂಡ್ಸ್, ಇದಿಷ್ಟು ಇವರ ರಿವ್ಯೂ.
ಓಕೆ,
ಝೂಡಿಯೋ ಹೋಗಿ ಮಂಗನ ಥರ ಬಂದ್ವಿ
ಇನ್ನು ನಾಡ್ದು Nirmala ಮನೇಲಿ, ನಾಳಿಂದ ಫುಲ್ ರಜೆ ಅಲ್ಲ ನೋಡಿ.
ನೋಡಿ. ಝೂಡಿಯೋದಿಂದ ಇದನ್ನು ಹಿಡ್ಕೊಂಬಂದು.
ಇದೆರಡು ನಾಳ್ದು ಅವಳು ರಿವ್ಯೂ ಕೊಡ್ಬೋದು ನಿಮಗೆ, ಹೇಳಲಿಕ್ಕಾಗಲ್ಲ.
ಓಕೆ, ರಿವ್ಯೂ ಕೊಡುವ ನಾವು
ಕ್ಲಾರಿಫೈ ಕಾಫಿ ಅಂತೆ,
ಅಂತ ನೋಡಿ. ಇದು ತಗೊಂಡದ್ದು ಮತ್ತು ಇದು ತಗೊಂಡದ್ದು.
ಕಾಫಿ. ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಿದ್ದೇವೆ.
ಇನ್ನೊಂದು ದೊಡ್ಡ ವಿಷಯ ಹೇಳಬೇಕಂತಿದ್ದಾಳೆ ನೋಡಿ, ಹೇಳು. ಅಯ್ಯಯ್ಯೋ, ಸಾರಿ ಫ್ರೆಂಡ್ಸ್.
ನಾವು ಗೌರ್ಮೆಂಟ್ ಬಸ್ಸಲ್ಲಿ ಹೋಗ್ತಿದ್ದೇವೆ, ಪರ್ಫ್ಯೂಮ್ ಹಾಕ್ಕೊಂಡು. ನೀವು ಸಹ ಸ್ಮೆಲ್ ಮಾಡಿ. ಓ, ಇದು ಎಲ್ಲದಕ್ಕೂ ಗಂಟೆ ಪಾಕಿಟ್ಟಿದ್ದಾರೆ ಕರ್ಮ. ನೀನೀಗ ರಿವ್ಯೂ ಕೊಡು. ನಮ್ಮ ಅಡ್ಮಿನ್ ಆದಂತಹ Nirmalaರವರು ರಿವ್ಯೂವನ್ನು ಕೊಡಲಿದ್ದಾರೆ.
ನಾವು ಝೂಡಿಯೋಗೆ ಫುಲ್ ಸೇಲ್ ಉಂಟಂತೇಳಿ ಹೋದ್ವಿ. ಇನ್ಸ್ಟಾಗ್ರಾಮಲ್ಲಿ ಫುಲ್ ಬರೀ zudio ಬರ್ತಿತ್ತು, ಆದ ಕಾರಣ ಝೂಡಿಯೋಗೆ ಹೋದ್ವಿ.
ಹೌದು
ನಾವು ಯಾವತ್ತೂ ಶುಕ್ರವಾರ ಶನಿವಾರ ಹೋಗಬೇಕಿತ್ತು.
ಹೌದು, ಉದಾಸೀನ ಮಾಡಿದೆ.
ಎಲ್ಲ ಉದಾಸೀನ ಮಾಡಿ ಮಳೆ, ಉಡುಪಿಯಲ್ಲಿ ಮಳೆ ಅಲ್ಲ ತುಂಬ, ನಾಳೆ ಅಂತ ಹೇಳಿ ಇವತ್ತು ಪೋಸ್ಟ್ಪೋನ್ ಮಾಡಿದ್ವಿ ಸೋಮವಾರಕ್ಕೆ. ಇವತ್ತು ಬಂದು ನೋಡಿದರೆ ತುಂಬ ಬೇಜಾರಾಯ್ತು, ಏನು ಕರ್ಮನೂ ಇಲ್ಲ. ಇದು ಈ ಥರ ಪ್ರಾಡಕ್ಟ್ ಸಮೇತ ಎಲ್ಲ ಯೂಸ್ ಮಾಡಿ ಎಲ್ಲ ತೆಗೆದು ಬಿಚ್ಚಿಕ್ಕಿ ಎಲ್ಲ ಇದು ಮಾಡಿಟ್ಟಿದ್ದಾರೆ.
ಫುಲ್ ಎಲ್ಲ ಹೊರಗೆ ಬಂದಿತ್ತು.
ಇದು ಕೆಲವು ಯಾವುದು ಕರೆಕ್ಟ್ ಇದೆ ಅದನ್ನು ಮಾತ್ರ ಬಂದಿದೆ. ತುಂಬ ಡಿಸಪಾಯಿಂಟ್ ಆಯಿತು. ಅದಕ್ಕೋಸ್ಕರ zudio ಹೋದರೆ ನೀವು ಶುಕ್ರವಾರ ಶನಿವಾರ ಅಷ್ಟರಲ್ಲೇ ಹೋಗಿ, ಸೋಮವಾರ ಹೋಗಬೇಡಿ, ಸಂಡೇ ಹೋಗಬೇಡಿ, ಏನಿರಲ್ಲ, ಸುಮ್ಮನೆ ಹಿಂಗೆ ನೋಡಿ ಬರ್ಬೇಕು ಅಷ್ಟೇ.
ಹೌದು, ಸಂಡೇಸ್ ಹೋಗಬೇಡಿ,
AC ತೊಗೊಂಡು ಬರ್ಬೇಕು.
ಸಂಡೇ
ಈಗ ನಮ್ಮ ಕತೆ ಸಹ ಹಾಗೇನೆ ಆಯಿತು.
AC ತಗೊಂಡು ಬಂದ್ವಿ.
ಈಗ ನಾವು ಅಲ್ಲಿ ಎಂತ ಇಲ್ಲ ಅಂದರೂ ಅದು ಖರ್ಚು ಮಾಡಿ ಬಂದಿದ್ದೇವೆ, ಕಾಸು ಉಡಾಯಿಸಿದ್ದೀವಲ್ಲ, ಅದಕ್ಕೋಸ್ಕರ ಗೌರ್ಮೆಂಟ್ ಬಸ್, ಸರ್ಕಾರ ಗೌರ್ಮೆಂಟ್ ಬಸ್ ಕೊಟ್ಟು ಸಿದ್ದರಾಮಯ್ಯ, ಅದರಲ್ಲಿ ಹೋಗ್ತಿದ್ದೇವೆ.
ಹೌದು, ಅದ್ರದ್ದಾದ್ರೂ ಹಣ ಉಳೀತದಂತ.
ಇದು ಆಕ್ಚುಲಿ ಚೆನ್ನಾಗಿ.
ಓಕೆ, ನನ್ನ ವ್ಲಾಗನ್ನು ಎಂಡ್ ಮಾಡ್ತಿದ್ದೀನಿ. ಬಾಯ್.